ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಾಮುಪಾಸ್ವವೇ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇದೇ ತಿಂಗಳು 25ನೇ ತಾರೀಕು ಅಂದರೆ ನವೆಂಬರ್ ಬುಧ ವಕ್ರಗತಿಗೆ ಜಾರ್ತಾ ಇದ್ದಾರೆ. ಅಪ್ ಟು 15ನೇ ತಾರೀಕು ನವೆಂಬರ್ ಅಂದರೆ ಡಿಸೆಂಬರ್ವರೆಗೂ ಕೂಡ ವಕ್ರಗತಿಯಲ್ಲೇ ಇರ್ತಾನೆ ಬುಧ. ಈ ಬುಧ ಬುದ್ಧಿಗೆ ಕಾರಕ ಅಂತ ನೋಡಿದ್ವಿ. ಜೊತೆಗೆ ವ್ಯಾಪಾರ ಬಹಳ ಮುಖ್ಯವಾಗಿ ನಮ್ಮ ಜಾತಕದಲ್ಲಿ ವ್ಯಾಪಾರದ ಸ್ಥಾನ ಮತ್ತು ಬುದ್ಧಿ ಹೇಗಿದೆ, ಯಾಕಂದರೆ ಅದಕ್ಕೋಸ್ಕರ ವಿಶೇಷವಾಗಿ ನಮ್ಮ ಬುಧನನ್ನು ಬುದ್ಧಿಗೆ ಕಾರಕ, ವಿದ್ಯಾಭ್ಯಾಸವಾಗಿರ್ಬೋದು, ಬುದ್ಧಿ ಭಾಳಷ್ಟು ಪ್ರಾಮುಖ್ಯತೆಯನ್ನು ವಹಿಸ್ತದೆ. ವ್ಯಾಪಾರ ವಹಿವಾಟುಗಳಲ್ಲೂ ಕೂಡ ಬುದ್ಧಿಯ ಸ್ಥಾನ is more important. ಜ್ಞಾನ ಬೇರೆ, ಬುದ್ಧಿ ಬೇರೆ. ಇಲ್ಲಿ ಬುಧ ವಕ್ರಗತಿಗೆ ಜಾರ್ತಾ ಇರೋದ್ರಿಂದ ಈಗಾಗಲೇ ಬುಧ ಕೂತಿರ್ತಕ್ಕಂಥ ಸ್ಥಾನ ವೃಶ್ಚಿಕ ರಾಶಿಯಲ್ಲಿ ಕೂತಿದೆ. ಅಂದರೆ 3 ಮತ್ತು 6 ಅಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದ. ಈ ಅಷ್ಟಮ ಸ್ಥಾನ ಉಪಚಯ ಸ್ಥಾನ ಅಂತ ಕರೆದ್ವಿ, ಯಾಕಂದರೆ 3 6 ವಿಪರೀತ ರಾಜಯೋಗದ ಕಾಲ. ಒಂದು ರೀತಿಯಾಗಿ ಬುಧ ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ಆದಾಯ ಬರ್ತಕ್ಕಂಥದ್ದಿರುತ್ತೆ. ಬುಧನ ಒಂದು ಸ್ಥಾನಮಾನಗಳು ತುಂಬ ಎನರ್ಜೆಟಿಕ್ ಪರ್ಸನ್ ಆಗಿರ್ತದೆ. ಬುಧ ಅತ್ಯಂತ ಪವರ್ಫುಲ್ ಗ್ರಹ. ಚಿಕ್ಕ ಗ್ರಹ ಆಗಿದ್ರೂ ಕೂಡ ಅತ್ಯಂತ ಬಹಳ ಪವರ್ಫುಲ್. ಯಾಕಂದರೆ ನೋಡಿ, ತಮ್ಮ ಬುದ್ಧಿಶಕ್ತಿ ಇಡೀ ದೇಹವನ್ನು ಅಥವಾ ಮನಸ್ಥಿತಿಯನ್ನು, ಪರಿಸ್ಥಿತಿಯನ್ನು ಯಾವ ರೀತಿಯಾಗಿ ಬದಲಾವಣೆಯನ್ನು ಮಾಡ್ಬೋದು. ಬುದ್ಧಿ ಭಾಳ ಮುಖ್ಯ. ಜ್ಞಾನ ಅದು ಬೇರೆ, ಬುದ್ಧಿನೇ ಬೇರೆ. ಬುದ್ಧಿ ಇದ್ದರೆ ನೋಡಿ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು ಅಂತಕ್ಕಂಥದ್ದು ನಮಗೆ ಗೊತ್ತಿದೆ. ಜಸ್ಟ್ ನಾಲೆಡ್ಜ್, ದೇಹ ದಾಢ್ಯ ಇಲ್ದಿದ್ರೆ ಪರವಾಗಿಲ್ಲ, ಎಲ್ಲ ಇಲ್ದಿದ್ರೆ ಪರವಾಗಿಲ್ಲ, ಜಸ್ಟ್ ಬುದ್ಧಿಯ ಸ್ಥಾನ ಭಾಳ ವಿಶೇಷತೆಯನ್ನು ತೋರಿಸ್ತದೆ. ಹಾಗಾಗಿ ಬುಧನ ಮಹತ್ವ ಜಾತಕದಲ್ಲಿ ಭಾಳ ಮುಖ್ಯ. ಯಾವಾಗಲೂ ಕೂಡ ಬುಧ retrograde ಇರುತ್ತೆ ಅಥವಾ ಕಂಬಸ್ಟನ್ ಆಗ್ತಲೇ ಇರುತ್ತೆ. ಯಾಕೆ ಸೂರ್ಯನ ಹಿಂದೆ ಮುಂದೆ ಹೋಗ್ತಲೇ ಇರೋದ್ರಿಂದ ಬುಧ ಕಂಬಸ್ಟು retrograde ಆಗುತ್ತೆ. ಆದರೆ ಗೋಚಾರ ಫಲ ಅಂತ ನೋಡಿದ್ವಿ. ಈ ಗೋಚಾರ ಫಲದಲ್ಲಿ ಬುಧ retrograde ಆದಾಗ ಇವರು ಯಾವ ರೀತಿಯಾದಂಥ ಸಮಸ್ಯೆಗಳನ್ನು ದ್ವಾದಶ ರಾಶಿ ಲಗ್ನಗಳು ಸಮಸ್ಯೆಯನ್ನು ಎದುರಿಸ್ತಕ್ಕಂಥದ್ದಿರುತ್ತೆ. ವ್ಯಾಪಾರ ವಹಿವಾಟುಗಳು ಹೇಗಿರ್ತಕ್ಕಂಥದ್ದಿರುತ್ತೆ, ವ್ಯಾಪಾರದಾರರಿಗೆ ಹೇಗೆ ವ್ಯಾಪಾರ ವಹಿವಾಟುಗಳು ಚೆನ್ನಾಗಿರುತ್ತೆ, ಬಂಡವಾಳ ಹಾಕಬೇಕು ಆತಂಕ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಇಲ್ಲಿ ವಿಶೇಷವಾಗಿ ನಿಮ್ಮ ಜಾತಕದಲ್ಲಿ ಬುಧದಶ ಬುಧಭುಕ್ತಿ ನಡೀತಾ ಇದ್ದು ಅಂದಾಗ ಭಾಳ ವಿಶೇಷವಾಗಿರ್ತಕ್ಕಂಥ ಪಾತ್ರಗಳಾಗ್ತದೆ. ಯಾರಿಗೆ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ತದೆ ನೋಡ್ಕೊಂಬರೋಣ. ಮೊದಲು ಮೇಷರಾಶಿ ಮೇಷಲಗ್ನದವರಿಗೆ ಬುಧನ ಪಾತ್ರ ಹೇಗಿರುತ್ತೆ. 3 ಮತ್ತು 6 ಅಧಿಪತಿ 8ರಲ್ಲಿದ್ದ ವಿಶೇಷವಾಗಿರ್ತಕ್ಕಂಥ ಬುಧದಶ ಬುಧಭುಕ್ತಿ ನಡೀತಾ ಇತ್ತು. ಇದ್ದಕ್ಕಿದ್ದಾಗೆ ಧನಾಗಮ ಬರ್ತಾ ಇತ್ತು, ವಿಶೇಷವಾಗಿರ್ತಕ್ಕಂಥ ಪಾತ್ರಗಳಿತ್ತು. ಈಗ 12 ಮನಿ ಕಡಿಮೆ ಆಗುತ್ತೆ. ಯಾರು ಕಮಿಷನ್ ಆಧಾರಿತ ವ್ಯಕ್ತಿಗಳಿದ್ದೀರೋ, ವ್ಯಾಪಾರ ವಹಿವಾಟುಗಳಲ್ಲಿದ್ದೀರೋ, ಕೆಲಸದಲ್ಲಿ ಕೂಡ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶಗಳು ಈ ಒಂದು ದಶಾಭುಕ್ತಿ ಇದ್ದರೆ ಮ್ಯಾಕ್ಸಿಮಮ್ ಬರ್ತದೆ. ವ್ಯಾಪಾರದಲ್ಲಿ ಕೊಂಚ ಹಿನ್ನಡೆ ಆಗ್ತಕ್ಕಂಥ ಸಾಧ್ಯತೆ. ಅಷ್ಟಮ ಸ್ಥಾನ ರೆಟ್ರೋಗ್ರೇಡಲ್ಲಿದ್ದಾರೆ.
ಇನ್ನೋಟವನ್ನು ನೋಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸಪ್ತಮ ಭಾವಕ್ಕೆ ಮಾರಕ ಸ್ಥಾನ, ಸ್ವಲ್ಪ ಮಟ್ಟಿಗೆ ಸಾರ್ವಜನಿಕರಿಂದ ಸಮಸ್ಯೆ ಬರಬಹುದು, ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ಬರಬಹುದು. ಚೂರು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗಾಗಿ ಯಾರು ಮೇಷರಾಶಿ ಮೇಷಲಗ್ನದಲ್ಲಿದ್ದತಕ್ಕಂಥವ್ರು ಸಾಧ್ಯವಾದರೆ ನಿಮಗೆ ಬುಧ ದಶ ನಡೀತಾ ಇದೆ, ಬುಧ ಭುಕ್ತಿ ನಡೀತಾ ಇದೆ ಅಂತಕ್ಕಂಥವ್ರು ಲಕ್ಷ್ಮೀ ವೆಂಕಟೇಶ್ವರ ಆರಾಧನೆಯನ್ನು ಮಾಡಿ, ಸ್ವಲ್ಪ ತುಳಸಿ ನೀರನ್ನು ಕುಡಿತಕ್ಕಂಥ ಕೆಲಸ ಮಾಡಿ, ಜೊತೆಗೆ ಹೆಸರು ಕಾಳನ್ನು ನೀವಾಳಿಸ್ಬಿಟ್ಟು ಪಕ್ಷಿಗಳಿಗೆ ಹಾಕ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಶುಭತ್ವ ಜಾಸ್ತಿ ಆಗ್ತದೆ. ಹಾಗೆ ವೃಷಭ ರಾಶಿ ವೃಷಭ ಲಗ್ನಕ್ಕೆ 2 ಮತ್ತು 5ರ ಅಧಿಪತಿ ಸಪ್ತಮ ಭಾವದಲ್ಲಿ retrograde, ಪ್ರೀತಿಯ ವಿಚಾರದಲ್ಲಿ ತೊಂದರೆ, ಮದುವೆ ವಿಚಾರದಲ್ಲಿ ತೊಂದರೆ, ವ್ಯಾಪಾರ ವಿಚಾರದಲ್ಲಿ ಸ್ವಲ್ಪ ನಿಧಾನ ಮಂದಗತಿ ಆಗ್ತದೆ. ಆದರೆ ಒಂದು ವಿಶೇಷತೆ, ಕೇಂದ್ರ ಸ್ಥಾನ ಆಗಿರೋದ್ರಿಂದ ಕನ್ಸೆಷನ್ಸ್ ಇರುತ್ತೆ. ಹಾಗಾಗಿ ಬುಧನ ನಾಮಸ್ಮರಣೆ, ಓಂ ನಮೋ ಭಗವತೆ ವಾಸುದೇವಾಯ ನಮಃ, ಈ ಮಂತ್ರ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗ್ತದೆ, ಅಭಿವೃದ್ಧಿ ಜಾಸ್ತಿ ಆಗ್ತದೆ, ಪ್ರೀತಿಯಲ್ಲಿ ಸಮಸ್ಯೆಗಳು ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಹಾಗೆ ಮಿಥುನ ರಾಶಿ ಮಿಥುನ ಲಗ್ನ ವಿಚಾರಕ್ಕೆ ಬರೋಣ. ರಾಶಿ ಅಧಿಪತಿ 1 ಮತ್ತು 4ರ ಅಧಿಪತಿ ಆಗಿರ್ತಕ್ಕಂಥದ್ದು 6ರ ಸ್ಥಾನದಲ್ಲಿ retrograde. 6ರ ಸ್ಥಾನದಲ್ಲಿ retrograde ಅಂದರೆ ಕೆಲಸ ಕಾರ್ಯ ಎಲ್ಲ ವಿಚಾರ ನೋಡಿದ್ವಿ. ಕೆಲಸ ಕಾರ್ಯಗಳು ಮಂದಗತಿ, ಸ್ಟ್ರೆಸ್ ಜಾಸ್ತಿ ಆಗ್ತದೆ, ಆರೋಗ್ಯದಲ್ಲಿ ಸಮಸ್ಯೆ ಬರಬಹುದು, ವಿಪರೀತ ಚಿಂತನೆಗಳು ಜಾಸ್ತಿ ಆಗ್ಬೋದು. ಬುಧದಶಾ ಬುಧ ಭುಕ್ತಿ ನಡೀತಾ ಇದೆಯಾ, ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿರ್ತಕ್ಕಂಥದ್ದು ಇರುತ್ತೆ. 6ರ ಸ್ಥಾನದ ಅಭಿವೃದ್ಧಿ ಮಾಡ್ಕೋಬೇಕು, ಅಡೆತಡೆಗಳು ದೂರ ಆಗಬೇಕು, ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು ಬರಬಹುದು. ಈ ಎಲ್ಲ ವಿಚಾರಕ್ಕೋಸ್ಕರ ನೀವು ಬುಧನ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಅವಶ್ಯಕವಾಗಿರ್ತಕ್ಕಂಥದ್ದಿರುತ್ತೆ. ತುಳಸಿ ನೀರನ್ನು ಕುಡೀರಿ, ಸಾಧ್ಯವಾದಷ್ಟು ಹೆಸರು ಕಾಳನ್ನು ಸೇವನೆ ಮಾಡ್ತಕ್ಕಂಥ ಕೆಲಸ ಮಾಡಿ, ಹಸಿರು ವಸ್ತ್ರಗಳನ್ನು ಧಾರಣೆ ಮಾಡಿಕೊಳ್ಳಿ, ಹಳದಿ ಹಸಿರು ಅಂದರೆ ಬಳೆಗಳನ್ನು ಹಾಕ್ಕೊಳ್ತಕ್ಕಂಥದ್ದು ಮಾಡಿ, ಅಥವಾ ಲಕ್ಷ್ಮೀ ವೆಂಕಟೇಶ್ವರ ಸಾನ್ನಿಧ್ಯಕ್ಕೆ ಲಕ್ಷ್ಮೀ ವೆಂಕಟೇ ಅಷ್ಟೋತ್ತರಗಳನ್ನು ಪಠನೆ ಮಾಡಿ, ಹಯಗ್ರೀವ ಮಂತ್ರಗಳನ್ನು ಪಠನೆ ಮಾಡಿ, ಖಂಡಿತವಾಗಿ ನಿಮಗೆ ಭಾಳಷ್ಟು ಶುಭತ್ವ ಜಾಸ್ತಿ ಆಗುತ್ತೆ. ನಿಧಾನಗತಿಯದ್ದಿದ್ದು ಸ್ವಲ್ಪ ಬೂಮ್ ಆಗ್ತಕ್ಕಂಥದ್ದು ನಾವು ನೋಡೋದು. ಹಾಗೆ ಕಟಕ ರಾಶಿ ಕಟಕ ಲಗ್ನದವರ ವಿಚಾರಕ್ಕೆ ಬಂದಾಗ ಹಣಕಾಸಿನ ವಿಚಾರದಲ್ಲಿ ಜಾಗರೂಕತೆ, ಬುದ್ಧಿಯ ಸ್ಥಾನ ಸ್ವಲ್ಪ ವಿಕೋಪ, ಏನಾದರೂ ಅಡೆತಡೆಗಳು ಜಾಸ್ತಿ ಆಗ್ಬೋದು, ಸರಿಯಾದಂಥ ನಾಲೆಡ್ಜ್ ಇಲ್ದಲೇ ನಷ್ಟಗಳನ್ನು ಮಾಡ್ಕೋಬೋದು. ವ್ಯಾಪಾರ ವಹಿವಾಟುಗಳಲ್ಲಿ ಸ್ವಲ್ಪ ಮಟ್ಟಿಗೆ ಬಂಡವಾಳ ನಿಷಿದ್ಧ ಈ ಒಂದು ಸಮಯದಲ್ಲಿ. ಯಾರ್ಯಾರು ಕಟಕ ರಾಶಿ ಕಟಕ ಲಗ್ನದಲ್ಲಿದ್ದಿರೋ ಸ್ವಲ್ಪ ಮಟ್ಟಿಗೆ ಈ ಬುಧದಶ ಬುಧ ಭುಕ್ತಿ ನಡೀತಾ ಇದ್ದಾಗ ಸ್ವಲ್ಪ ತೊಂದರೆದಾಯಕ ಆಗಿರ್ತಕ್ಕಂಥದ್ದು ಅನಿವಾರ್ಯತೆ ಜಾಸ್ತಿ ತೋರ್ತದೆ. ಹಾಗಾಗಿ ಎಚ್ಚರಿಕೆ ಬಹಳ ಮುಖ್ಯ ಆಗ್ತದೆ ಸ್ನೇಹಿತರೆ. ಹಾಗೆ ಸಿಂಹರಾಶಿ ಸಿಂಹಲಗ್ನದಕ್ಕೆ ನೋಡೋಣ. 2 ಮತ್ತು 11ರ ಅಧಿಪತಿ ಧನಾಧಿಪತಿ ಹಾಗೆ ಲಾಭಾಧಿಪತಿ ಆಗಿರ್ತಕ್ಕಂಥದ್ದು ಚತುರ್ಥ ಭಾವದಲ್ಲಿ retrograde, ಭೂಮಿಯ ವಿಚಾರದಲ್ಲಿ ಸ್ವಲ್ಪ ವಿಳಂಬತೆ ಅಂತ ನೋಡಿದ್ವಿ.
ಸ್ವಲ್ಪ ಹಣಕಾಸಿನಲ್ಲೂ ಕೂಡ ವಿಳಂಬತೆ ಜಾಸ್ತಿ ಆಗ್ತದೆ. ವ್ಯಾಪಾರ ವಹಿವಾಟುಗಳು ಕೂಡ ಹಿನ್ನಡೆ ಆಗ್ತಕ್ಕಂಥದ್ದಿರುತ್ತೆ. ಆದರೆ ಕೇಂದ್ರ ಸ್ಥಾನ ಆಗಿರೋದ್ರಿಂದ, ಸೂರ್ಯನೊಟ್ಟಿಗೆ ಇರೋದ್ರಿಂದ, ಬುಧನಾದಿತ್ಯ ಯೋಗ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಶುಭತ್ವ ಜಾಸ್ತಿ ಆಗುತ್ತೆ. ತೀರಾ ಅಂತ ಡಿಫಾಲ್ಟ್ಸ್ ಏನಾಗೋದಿಲ್ಲ. ಸಿಂಹರಾಶಿ ಸಿಂಹಲಗ್ನದವ್ರಿಗೆ ಬುಧ ದಶ ಬುಧ ಭುಕ್ತಿ ಇದ್ದಾಗ ಭಾಳ ವಿಶೇಷವಾಗಿರ್ತಕ್ಕಂಥದ್ದೇ ಲಾಭ ಆಗ್ತದೆ. ಹಾಗೆ ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ 1 ಮತ್ತು 10ರ ಅಧಿಪತಿ ತೃತೀಯ ಭಾವ, ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸಾಧ್ಯತೆ ಬರ್ತದೆ, ಮರ್ತೋಗ್ತಕ್ಕಂಥ ಸನ್ನಿವೇಶ ಬರ್ಬೋದು. ಹಲವಾರು ರೀತಿಯ ಎಫರ್ಟ್ ಜಾಸ್ತಿ ಆಗ್ಬೇಕಿಲ್ಲಿ. ತೃತೀಯ ಭಾವ ನಿಮ್ಮ ಪ್ರಯತ್ನದ ಭಾವ, ಅಲ್ಲಿ ವಕ್ರ ಆಗಿರೋದ್ರಿಂದ ಸ್ವಲ್ಪ ಎಫರ್ಟ್ ಜಾಸ್ತಿ ಹಾಕಿ, ಆಗ ಲಾಭ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ವಿದೇಶ ಪ್ರಯಾಣ ಅಥವಾ ದೂರ ಪ್ರಯಾಣದಲ್ಲಿ ಅಡೆತಡೆಗಳು ಬರಬಹುದು. ಮೀಡಿಯಾ ಸ್ಥಾನದಲ್ಲಿ ಇರ್ತಕ್ಕಂಥವ್ರಿಗೆ, ಇವಾಗ ಏನಾದರೂ ಕಾಂಪಿಟೇಟಿವ್ ಎಕ್ಸಾಮ್ ಇದ್ದಕ್ಕಂಥವ್ರಿಗೆ ಚೂರು ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಸಾಧ್ಯವಾದಷ್ಟು ಕೂಡ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಮಂತ್ರಗಳನ್ನು ಸಾಧ್ಯವಾದಷ್ಟು ಹೇಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ತುಲಾರಾಶಿ ತುಲಾಲಗ್ನದವ್ರನ್ನ ವಿಚಾರ ನೋಡೋಣ. 9 12ರ ಅಧಿಪತಿ 2ರ ಸ್ಥಾನದಲ್ಲಿ retrograde. ಏನಾದರೂ ನೀವು ಒಂದು ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಮಾಡ್ತಿದ್ದೀರಿ, ವಿದೇಶ ಪ್ರಯಾಣದಲ್ಲಿದ್ದೀರಿ, ಹಣದ ಅಡಚಣೆ ಕಾಡ್ತಕ್ಕಂಥದ್ದಿರುತ್ತೆ. ಫ್ಯಾಮಿಲಿಯ ವಿಚಾರದಲ್ಲಿ ಹಿನ್ನಡೆ ಆಗ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಮಟ್ಟಿಗೆ ಮಂದಗತಿಯ ವ್ಯಾಪಾರ ಸ್ಥಾನಗಳಾಗ್ತದೆ. ಆದರೆ ಸಾಧ್ಯವಾದಷ್ಟು ನೀವು ಬುಧನ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ, ಸ್ವಲ್ಪ ಮಟ್ಟಿಗೆ ಉತ್ತಮವಾಗಿರ್ತಕ್ಕಂಥದ್ದು ನೋಡ್ಬೋದು. ಹಾಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಅಷ್ಟಮಾಧಿಪತಿಯಾಗಿ ಏಕಾದಶಾಧಿಪತಿ 1ರ ಸ್ಥಾನದಲ್ಲಿ retrograde, 1ರ ಸ್ಥಾನದಲ್ಲಿ ವಕ್ರನಾಗಿದ್ದಾನೆ. ನಿಮ್ಮ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಸ್ವಲ್ಪ ಕಡಿಮೆ ಆಗ್ಬೋದು. ಹಾಗೆ ಸ್ವಲ್ಪ ಮಟ್ಟಿಗೆ ನಿಮ್ಮ ಬುದ್ಧಿಯಲ್ಲಿ ವಿಕೋಪಕ್ಕೆ ಹೋಗ್ಬೋದು. ಬಿಟ್ಟರೆ ಯಾವುದೇ ಆದಂಥ ಸಮಸ್ಯೆ ಇಲ್ಲ. ಏಕಾದಶಾಧಿಪತಿ ಲಾಭದಲ್ಲೂ ಕೊರತೆ ಏನು ಬರೋದಿಲ್ಲ, ಒಮ್ಮೊಮ್ಮೆ ಅಧಿಕ ಲಾಭ ಬರ್ಬೋದು. ಹಲವಾರು ಪ್ರಯತ್ನದ ಮೇರೆಗೆ ಗೆಲುವು ಸಾಧ್ಯತೆ ಜಾಸ್ತಿ ಆಗುತ್ತೆ. ಹಾಗೆ ಧನುರಾಶಿ ಧನುಲಗ್ನ, ಧನುರಾಶಿ ಧನುಲಗ್ನಕ್ಕೆ 7 ಮತ್ತು 10ರ ಅಧಿಪತಿ 12ರ ಸ್ಥಾನದಲ್ಲಿ ವಕ್ರ, ದೂರ ಪ್ರಯಾಣ ನಿಷಿದ್ಧ ಆಗ್ತದೆ, ಅಂದರೆ ಸಮಸ್ಯೆ ಬರ್ತದೆ. ಆರೋಗ್ಯದಲ್ಲಿ ಕೊಂಚ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗ್ತದೆ. ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಅಡೆತಡೆಗಳು ಬರಬಹುದು. ಸಾಧ್ಯವಾದಷ್ಟು ಹೆಸರು ಕಾಳನ್ನು ನೀವು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಹಸಿರು ವಸ್ತ್ರಗಳನ್ನು ದಾನ ಮಾಡಿ, ಅಥವಾ ಮಂಗಳ ಮುಖಿಯರಿಗೆ ಮಂಗಳ ದ್ರವ್ಯವನ್ನು ಕೊಟ್ಟು ಅವರ ಒಂದು ಸಾಂತ್ವನವನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ, ಒಳ್ಳೆಯದಾಗ್ತದೆ. ಹಾಗೆ ಮಕರ ರಾಶಿ ಮಕರ ಲಗ್ನಕ್ಕೆ ನೋಡೋಣ. ಮಕರ ರಾಶಿ ಮಕರ ಲಗ್ನದರ ವಿಚಾರ ತಗೊಂಡಾಗ ನೋಡಿ, ಷಷ್ಠ ಹಾಗೆ ನವಮಾಧಿಪತಿ ಅಂತ ನೋಡಿದ್ವಿ. ಏಕಾದಶ ಭಾವ ಸ್ವಲ್ಪ ಕೆಲಸದಲ್ಲಿ ಮಂದಗತಿ ಆಗ್ಬೋದು, ಅಥವಾ ಸ್ವಲ್ಪ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಮಂದಗತಿ ಆಗ್ಬೋದು. ಇಷ್ಟು ಬಿಟ್ಟರೆ ಯಾವುದೇ ಕಾರಣಕ್ಕೂ ತೊಂದರೆ ಇಲ್ಲ, ಬಟ್ ಚೆನ್ನಾಗಿರುತ್ತೆ, ನಿಧಾನ ಆಗುತ್ತಷ್ಟೇ. ಏಕಾದಶ ಭಾವ ಆಗಿರೋದ್ರಿಂದ ಮಂದಗತಿಯಲ್ಲಿ ಲಾಭ ಬರ್ತದೆ, ಆದರೂ ಏನೂ ಸಮಸ್ಯೆ ಇಲ್ಲ. ಹಾಗೆ ಕುಂಭರಾಶಿ ಕುಂಭಲಗ್ನದವ್ರ ವಿಚಾರಕ್ಕೆ ತಗೊಂಡಾಗ ನೋಡಿ, 5 ಮತ್ತು 8ರ ಅಧಿಪತಿ ಅಂತ ನೋಡಿದ್ವಿ. ಈ 5 ಮತ್ತು 8ರ ಅಧಿಪತಿ ದಶಮ ಸ್ಥಾನದಲ್ಲಿದ್ದಾಗ ವಕ್ರನಾಗಿದ್ದಾನೆ. ಹೆಸರು ಕೀರ್ತಿ ಪ್ರತಿಷ್ಠೆ ನೀವು ಸಂಪಾದನೆ ಮಾಡಬೇಕು ಅಂತ ನಿಮ್ಮ ಮನಸ್ಸಲ್ಲಿದೆ, ಆದರೆ ಸ್ವಲ್ಪ ವಿಳಂಬತೆ ಆಗ್ತದೆ ಅಷ್ಟೆ.
ಆ ವಿಳಂಬತೆ ಒಂದು ಕಾಡುತ್ತೆ ಬಿಟ್ಟರೆ ಯಾವುದೇ ಕಾರಣಕ್ಕೂ ನಿಮಗೂ ಏನೂ ಆಗೋದಿಲ್ಲ. ಕುಂಭರಾಶಿ ಕುಂಭಲಗ್ನದವ್ರಿಗೆ ಭಾಳ ವಿಶೇಷವಾಗಿ ನೀವು ಬುಧನ ನಾಮಸ್ಮರಣೆಯನ್ನು ಮಾಡಿದ್ರೆ ಅತ್ಯವಶ್ಯಕವಾಗಿರ್ತಕ್ಕಂಥ ಲಾಭ ಲಭ್ಯ. ಕೊನೆಯ ವಿಚಾರ ಮೀನರಾಶಿ ಮೀನಲಗ್ನದವ್ರಿಗೆ ನೋಡೋಣ. 4 ಮತ್ತು 7ರ ಅಧಿಪತಿಯಾಗಿರ್ತಕ್ಕಂಥದ್ದು 9ರ ಸ್ಥಾನದಲ್ಲಿ ವಕ್ರ, ಅಂದರೆ ಸಹಾಯಸ್ಥ. ಹೆಂಡತಿಯ ಮನಸ್ತಾಪಗಳು ಬರ್ಬೋದು. ಏನೋ ಒಂದು ಮನಸ್ತಾಪ ಬಂದು ನಮ್ಮ ಮನೆಯವರು ಅಥವಾ ಸಂಗಾತಿ ದೂರ ಹೋಗಿದ್ರು ಅಂತಕ್ಕಂಥವ್ರು ಇಲ್ಲಿ ಸಂಧಾನದ ಮೂಲಕ ಬಗೆಹರಿತಕ್ಕಂಥದ್ದು ಕಡಿಮೆ ಆಗುತ್ತೆ. ಭೂಮಿಯ ವಿಚಾರದಲ್ಲಿ ಕೊಂಚ ವಿಳಂಬತೆ ಆಗ್ತದೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಕೊಂಚ ವಿಳಂಬತೆ ಆಗ್ತದೆ. ಸಾಧ್ಯವಾದಷ್ಟು ಕೂಡ ಈ ಒಂದು ಸಮಯ ವಿಳಂಬತೆ ಆಗೋದ್ರಿಂದ ಹೊಸ ಹೊಸ ಕಾರ್ಯಗಳನ್ನು ಮಾಡ್ತಲೇ ಇರ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಆದರೆ ಬುಧಾದಿತ್ಯ ಯೋಗ ಇರೋದ್ರಿಂದ ಕೊಂಚ ಮುನ್ನಡೆಯನ್ನು ಸಾಧಿಸ್ಬೋದು ಬಿಟ್ಟರೆ ಆದರೂ ಅಷ್ಟು ಒಂದು ಒಳ್ಳೆಯ ಒಂದು ಅವಕಾಶಗಳು ನಿಮಗೆ ಸಿಗತಕ್ಕಂಥದ್ದು ಕಷ್ಟ. ಇಷ್ಟು ಬುಧನ ಬದಲ ವಕ್ರಗತಿಗೆ ಜಾರೋದ್ರಿಂದ ನಿಮ್ಮ ಜಾತಕದ ಪ್ರಕಾರ ನಿಮ್ಮ ವ್ಯಾಪಾರ ವಹಿವಾಟುಗಳೇಗಿರುತ್ತೆ, ಯಾರಿಗೆ ಸಮಸ್ಯೆಯನ್ನು ಕಾಡ್ತಕ್ಕಂಥದ್ದಿರುತ್ತೆ, ಕಂಪ್ಲೀಟ್ ಚಿತ್ರಣವನ್ನು ಮುಂದಿಟ್ಟಿದ್ದೇನೆ. ಸಾಧ್ಯವಾದಷ್ಟು ನಿಮ್ಮ ಜಾತಕದಲ್ಲೂ ಬುಧ ವಕ್ರನಾಗಿದ್ದಾನೆ, ಇಲ್ಲೂ ವಕ್ರನಾಗಿದ್ದಾನೆ ಅಂದಾಗ ಬುಧನ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ಮಂತ್ರಗಳನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ. ನಿಜವಾಗ್ಲೂ ನಿಮಗೆ ಸಮಸ್ಯೆ ಪ್ರಮಾಣ ಕಡಿಮೆ ಆಗುತ್ತೆ, ಶುಭ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.